ನಮಸ್ಕಾರ ರೈತ ದೇವರು. ಕೇಂದ್ರ ಸರ್ಕಾರ ಮೊನ್ನೆಯ ಬಜೆಟ್ನಲ್ಲಿ ರೈತರಿಗೆ ಹೆಚ್ಚಿನ ಸಾಲ ಸೌಲಭ್ಯ ಕೊಡ್ತೇವೆ ಅಂತಂದು ರೈತರನ್ನ ಸಾಲಗಾರನ್ನಾಗಿ ಮಾಡಕ್ಕೆ ನೋಡೈತಿ. ಅದ ಪ್ರಕಾರ ಅದಕ್ಕಿಂತ ಹಿಂದೆ ಬೆಳೆ ವಿಮೆ ವಿಚಾರದಾಗ ತಮಗೆ ತಿಳಿತಿದಂಗೆ ಕಾಯ್ದೆ ಕಾನೂನುಗಳನ್ನು ತಿದ್ದುಪಡಿ ಮಾಡಿ ರೈತರಿಗೆ ಬೆಳೆ ವಿಮೆ ವಂಚಿತರನ್ನಾಗಿ ಮಾಡೈತಿ. ಈಗ ಸದ್ಯ ಗೊಬ್ಬರದ ಬೆಲೆ ಹೆಚ್ಚಿಗೆ ಮಾಡಿ ರೈತರಿಗೆ ಗಾಯದ ಮೇಲೆ ಬರೆ ಎಳ್ದಂಗೆ ಆಗೈತಿ. ಇದಕ್ಕೆ ಸಂಬಂಧಪಟ್ಟಂಗೆ ರೈತ ಮುಖಂಡರಾದ ಸುರೇಶ್ ಚಲವಾದಿಯವರು ಮಾತನಾಡಿದ್ದು ಸಂಪೂರ್ಣ ವಿಡಿಯೋ ವಿಡಿಯೋ ನೋಡಿ.
ಅಚ್ಚೆ ದಿನ ಎಲ್ಲೈತಿ, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಎಲ್ಲೈತಿ ಅನ್ನೋದು ನಮಗೆ ತಿಳಿತಾ ಇಲ್ಲ, ಗೊತ್ತಾಗ್ವಲ್ತು. ನಮ್ಮ ಭಾರತ ದೇಶದಾಗ ಐತೆ ಏನು ಇಲ್ಲ. ರೈತರಿಗೆಲ್ಲ ಕತ್ತಲ್ ದಿನ ಕೊಡಕತ್ತಾರ. ಇವತ್ತು ಗೊಬ್ಬರದ ಬೆಲೆ ಹೆಚ್ಚಿಗೆ ಮಾಡಿ ರೈತರಿಗೆ ಕೊಲ್ಲ ಪ್ಲಾನ್ ಇದು. ಯಾಕಂದ್ರೆ ಗೊಂಜಾಳ ರೇಟ್ ಆರು ತಿಂಗಳಿಗೊಮ್ಮೆ ಇಳಿಸ್ಕೊಂತ ಬಂದರು, ಗೊಬ್ಬರದ ರೇಟ್ ಆರು ತಿಂಗ್ ತಿಂಗಳಿಗೆ ಒಮ್ಮೆ ಏರಿಸ್ಕೊಂತ ಹೋಗ್ತಾರ ಇವರು. ಮತ್ತು ಈ ಥರ ಆತಂದ್ರೆ ರೈತರು ಹೆಂಗೆ ಬದುಕಬೇಕು? ಕಮ್ತ ಮಾಡಿದ್ರೆ ಇವತ್ತು ನಮಗೆ ಬ್ಯಾಸರ ಆಗ್ಬಿಟ್ಟತಿ. ರೈತರಿಗೆ ಬೇಕಾಗಿದ್ದ ವಸ್ತು ಎಲ್ಲ ರೇಟ್ ಜಂಪ್ ಮಾಡ್ಕೊಂತ ಮಾಡ್ಕೊಂತ ಹೆಚ್ಚಿನ ಮಾಡಿ ಮಾಡ್ಕೊಂತ ಹೋಗ್ತಾರ. ಆದ್ರೆ ರೈತ ಬೆಳೆದಿದ್ದ ಮಾಲ್ ಏನು ನಾವು ತೊಗೊಂಡೋಗಿ ಮಾರ್ಕೆಟ್ಗೆ ಕೊಡ್ತೇವೆ, ನಮ್ಮ ಸಾಲನೂ ಹರಿಯಂಗಿಲ್ಲ, ನಾವು ಬದುಕಕ್ಕೆ ಆಗಂಗಿಲ್ಲ. ಆ ಥರ ರೈತರಿಗೆ ಕೊಲ್ಲಪ್ಪ ವ್ಯವಸ್ಥೆ ಸರ್ಕಾರದ ಐತಿ ಈಗ.
ಮುಂದಿನ ದಿನಗಳಲ್ಲಿ ನಮ್ಮ ರೈತರು ಸರ್ಕಾರಗಳು ನೀಡುವ ಸಬ್ಸಿಡಿಗಳಿಗೆ ದಾಸರಾಗದ ಹಳೆ ಕಾಲದ ಬೆಳೆ ಪದ್ಧತಿ ಹೆಂಗಿತ್ತು ನೋಡಿ ಹಂಗೆ ಬೆಳೆ ತಕ್ಕಂತ ಹೋದ್ರೆ ನಾವೆಲ್ಲ ರೈತರು ಉದ್ಧಾರ ಆಕವಿ. ಸರ್ಕಾರ ನಂಬಿಕೆ ನಾವು ಹೊಂಟೆ ಅಂದರೆ ಅವ್ರ ಕಡೆಗೆ ಸಾಲ ಮಾಡಿ ಸೋಲ ಮಾಡಿ ಮನೆ ಮಠ ಆಸ್ತಿ ಎಲ್ಲ ಮಾರ್ಬೇಕಾಕತಿ. ಗೊಬ್ಬರದ ಬಳಕೆನೂ ನಾವು ಇದ್ರ ಜೊತೆ ಜೊತೆಗೆ ಕಡಿಮೆ ಮಾಡ್ಬೇಕಾಗೈತಿ. ಒಂದು ವೇಳೆ ನಾವು ಗೊಬ್ಬರ ಅಷ್ಟೇ ನಂಬಿಕೆ ಅಂತ ಹೊಂಟೆ ಅಂದರೆ ಇವರು ನಮ್ಮ ಚೆಂಡು ಮುರಿಯೋದಂಕರು ಗ್ಯಾರಂಟಿ. ಬಿ ಜೆ ಪಿರ ಬರಲಿ, ಕಾಂಗ್ರೆಸ್ಸರ ಬರಲಿ, ಮತ್ತೊಂದರ ಬರಲಿ, ಇವ್ರಂಕರು ನಮ್ಮ ಚೆಂಡು ಮುರಿತಾರೆ ಅಂತಂದು ಈ ಮೂಲಕ ತಮಗೆ ತಿಳಿಸ್ತಾ, ಹೆಚ್ಚಿನ ವಿಡಿಯೋಗಳಿಗಾಗಿ ರೈತ ದೇವರು ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.